ಹೆಂಡತಿ ಇರ್ಬೇಕಾದ್ರೆ ಇನ್ನೊಬ್ರು ಮದ್ವೆ ಇವ್ರಿಗೆ ಲೋಕ ನನ್ನ ಮಕ್ಕಳಿಗೆ.
ನೀನ್ ಬಿಟ್ರೆ ಅವ್ನು ಬರ್ತಾನೆ, ನೀನ್ ಬಿಡು ಅವ್ನು ಬರ್ತಾನೆ ಅವನು. ನೀನ್ ಬಿಡು ಅವ್ನ ಬರ್ತಾನೆ ಅವನು. ನೀನ್ ಬಿಡು ಅವ್ನು ಬರ್ತಾನೆ. ಬರ್ತಾನೆ, ಬಿಡು ನೀನು. ನೀನ್ ಸ್ನೇಹನ ನಾಳಕ್ ಮಡಿಕೊ, ನೀನ್ ಸ್ನೇಹಿತ ಅಲ್ವಾ ಅವನು? ಮಡಿಕೊ ನಾಳಕ್ಕೆ. ನಿಮ್ಮನೆ ಹೆಣ್ಮಕ್ಳ ಕಳ್ಸ್ಬಿಟ್ಟು ಮಡಿಕೊ ನೀನ್ ನಾಳಕ್ಕೆ. ಸರಿಯಾ? ನಿನ್ ಮನೆ ಹೆಣ್ಮಕ್ಳ? ಹೋಗಿ ಮೌನ ಕೇಳು. ಸರಿಯಾ? ನಿನ್ ಮನೆ ಹೆಣ್ಮಕ್ಳ ಕಳ್ಸ್ಬಿಟ್ಟು ಅವ್ನ್ ಮಡಿಕೊ ನೀನು.
ಮದುವೆ ಆಗಿಲ್ಲ
ಇಲ್ಲ, ನಿನ್ ಮದುವೆ ಆಗ್ಬಿಟ್ಟು ನೀನ್ ಹೆಂಡ್ತಿ ಕಳ್ಸ್ಬಿಡು. ನೀನ್ ಜಾಸ್ತಿ ಮಾತಾಡ್, ನೀನ್ ನೋಡ್ತಾ ನೀನು ಆಕ್ಟಿವಿಟೀಸ್ಗಳು. ಏ, ಸಂಬಂಧಿಕರಲ್ಲಿ ಇವ್ರಿಗೆ ನಿನ್ಗೆ ಬೆರಕೆ ಬಟ್ಟೆ ನಾವ ತಿನ್ಕಣ ಫೋಟೋ ತೋರಿಸುವಾಗ. ಇವರೆಲ್ಲ ಏನಂಗಾರೆ ಇವ್ರು ನಿನ್ಗೆ?
ಒಂದು ಹಾಸ್ಪಿಟಲ್ ಎಲ್ಲ ಹಾಸ್ಪಿಟಲ್ ಕರ್ಕೊಳ್ಳಿ ಸರ್. ಆಮೇಲೆ ಮಿಕ್ಕಿದ್ ಮಾತಾಡಿ ಆಮೇಲೆ.
ಇವ್ನು ಮಾತ್ರ ಫ್ರೆಂಡು, ಇವ್ರಿಗೆ ಸಂಬಂಧಿಕರ ನಿನ್ಗೆ.
ಬಿಡ್ರಿ, ಅವ್ರು ಬಂದಿರಿ.
ಸುಮ್ನಿರ್ಬೇಕು ನೀನು. ನಿನ್ ಗೊತ್ತು, ನೀನು ಸುಮ್ನಿರ್ಬೇಕು ನೀನು. ನೀನ್ ವಾದ ಮಾಡ್ಬೇಡ, ನಿನಗೆಲ್ಲ ಗೊತ್ತು ನವೀನು. ನಿನ್ನ ಆಕ್ಟಿವಿಟೀಸ್ಗಳು ಕುಣಿಗೆಲ್ಲ ಗೊತ್ತು. ನಿನ್ನ ಬೆರಕೆ ಸುಳ್ಳ ಮಗ ಅಂತ.
ಹಾಸ್ಪಿಟಲ್ ಎತ್ಕೊಳ್ರಿ, ಆಟೋ ಕರ್ರಿ.
ಮದ್ವೆ ಆಗಿಲ್ಲ ಅಂದ್ರೆ ನಾವೇ ನಿಂತು ಮದ್ವೆ ಮಾಡ್ತೀವಿ ಸರ್. ಮದ್ವೆ ಆಗಿಲ್ಲ ಅಂದ್ರೆ ಹೆಂಗ್ ಮದ್ವೆ ಆದೆ ಇವನು? ಮದ್ವೆ ಆಗಿಲ್ಲ ಅಂದ್ರೆ ನಾನೇ ನಮ್ಮ ಮನೆ ಸಾಲ ಮಾಡಿ ಮದ್ವೆ ಮಾಡ್ತೀನಿ. ಇವ್ನು ಮದ್ವೆ ಆಗಿ ಮದ್ವೆ ಆಗಿದ್ದಾನೆ ಅಂದ್ರೆ ಏನ್ ಅರ್ಥ?
ಕರ್ಕೊಳ್ಳಲ್ಲ, ಹಾಸ್ಪಿಟಲ್ ಕರ್ಕೊಳ್ಳ ಸರ್.
ಹೆಣ್ಮಕ್ಳಿಗೆ ವ್ಯಾಲ್ಯೂ ಇಲ್ವಾ?
ಕರ್ಕೊಳ್ಳ ಹಾಸ್ಪಿಟಲ್ಗೆ. ಎದ್ದೊಳಬೇಕ್ರಿ.
ಮದ್ವೆ ಆಗ್ಬಿಟ್ಟು ಇನ್ನೊಂದ್ ಹೆಣ್ಣು ಇರ್ಬೇಕಾದ್ರೆ ಇನ್ನೊಂದ್ ಹೆಣ್ಣಿಗೆ ಹೆಂಗ್ ತಾಲಿ ಕಟ್ತಾ ಇವನು?
ಇನ್ನೊಬ್ರು.
ಎಲ್ಲ ಡ್ರಾಮಾ ನನ್ನ ಮಗನ
ಡ್ರಾಮಾ ಆಡ್ಕೊಂಡು ಡ್ರಾಮಾ ಆಡ್ಕೊಂಡು ಹೆಣ್ಮಕ್ಳ ಕತೆ ಹೊಡಿತಾನ.
ನಾಲ್ಕು ಜನ ಇದ್ದೀನಿ ಅಂತಾನೆ ಡ್ರಾಮಾ.
ಹೆಂಡತಿ ಇರ್ಬೇಕಾದ್ರೆ ಇನ್ನೊಬ್ರು ಮದ್ವೆ ಇವ್ರಿಗೆ ಲೋಕ ನನ್ನ ಮಕ್ಕಳಿಗೆ.
ಅವನೆಲ್ಲ ಕಣಯ್ಯ.
ಅದೇ ನನ್ನ ಮಕ್ಕಳಿಗೆ. ಹೆಂಡತಿ ಇರ್ಬೇಕಾದ್ರೆ ಇವ್ರಿಗೆ ಸೇಫ್ಟಿ ಬೇರೆ ಇಂಪಾರ್ಟೆಂಟ್.
ನಡಿಯಮ್ಮ, ಸಾಕು.
ಅಲ್ಲ ಸರ್, ಹೆಣ್ಮಕ್ಳಿಗೆ ನಾಲ್ಕು ಇವತ್ತು ಒಂದು ಹೆಣ್ಣು ಜೀವನ ಯಾರು ಕೊಡ್ತಾರೆ? ಆ ಹೆಣ್ಗೆ ಯಾರು ಜೀವನ ಕೊಡ್ತಾರೆ? ಇವ್ನು ಹೊರ್ಗಡೆ ಬಂದ್ಬಿಟ್ಟವನೆ. ಅದೇ ಒಂದ್ ಹೆಣ್ಮಗು ಸೋಕ ಗೊತ್ತಾಗುತ್ತೆ. ನಿನಗೇನ್ ನಾಚಿಕೆ?
ನೀನು ಕಂಪ್ಲೇಂಟ್ ಕೊಡಲ್ಲಿ.
ಹೆಣ್ಮಕ್ಳ ಕಷ್ಟ ಏನಂತ ಗೊತ್ತಿರುತ್ತೆ ಎಂತವ್ರಿಗೆ? ಹಗ್ಲು ರಾತ್ರಿ ಇಷ್ಟೇ 5 ವರ್ಷದ ಮಗ ಬಿಟ್ಬಿಟ್ಟು ಹಾಕೋಕೆ ಕಷ್ಟ ನಮ್ಗೆ. ಬಿಡಿ.
ಕುಣಿಗಲ್ಲ ಅವನು.
ಈ ಹುಡುಗ ಬಂದು ಕುಣಿ
ಇವನ ನೋಡಿ ನೋಡಿ, ಇವನ ಮಾಡಿ ಫಸ್ಟು, ಮತ್ತೆ ಇವನ್ನ ಹಾಕೊಡ್ರಿ.
ಇವ್ರ ಹತ್ರ ದೊಡ್ಡಗುಣಿಯನು ಇಲ್ಲ ಕುಣಿಗಲ್ ಅವನೇ. ಎರಡು ಮದುವೆ ಆಗಿದೆ.
ಬ್ರೋಕರ್ ಇವನೇ ಅವ್ರಿಗೆಲ್ಲ.
ಎರಡು ಮದುವೆ ಆಗಿ ಒಂದ್ ಹುಡುಗಿನ ಲವ್ ಮದುವೆ ಆಗಿಲ್ಲ ಅಂತ ಒಂದ್ ಹುಡುಗಿ ಕರ್ಕೊಂಡೋಗಿದ್ದಾನೆ.
ಸುಮ್ಮನಿರ, ಆಮೇಲೆ ಸುಮ್ಮನಿರ.
ಹಾ
ಇವಾಗ ಇವನ್ಗೆ ಆ ಹುಡುಗಿಗೆ ಏನಾಗ್ಬೇಕು ಮಾಡ್ಬೇಕು, ಇವನ್ ಏನಾಗ್ಬೇಕು ಹೇಳಿ ಸರ್?
ಇವನು ಬ್ರೋಕರು, ಇವನ್ ಬ್ರೋಕರು, ಇವನ್ ಬ್ರೋಕರು ಸೂಳ ಮಗ.
ಹಾ, ಇವನ್ ಬ್ರೋಕರ್ ಇವನು ತಂಗಿ.
ತಂಗಿ ತಂಗಿನೇ ತಲೆ ಹಿಡ್ತಾನೆ ಅವನು,
ಓಕೆ
ಮೂರ್ ಮೂರ್ ಜನ ಗಂಡ ಸರ್.
ತಂಗಿನೇ ತಲೆ ಹಿಡ್ತಾನೆ ಅವನು, ಬ್ರೋಕರು.
ಬಡಗುಣಿ ಹೆಣ್ಮಕ್ಳು
ಓಕೆ.
ಹೇಳ್ರಿ.
ಈಗ ಎಷ್ಟು ಮದುವೆ ಆಗಿರೋದು ಅವನು?
ಅವನು ಎರಡು ಮದ್ವೆ, ಊರ್ಗೊಂದೊಂದ್ ಮಡಿಕತಾನಂತೆ, ಊರ್ಗೊಂದೊಂದು.
ಎರಡು ಮದುವೆ. ಹಾ
ಬಾಲೆ ಮೊದ್ಲು ಇವನಿಂದ ತಾನೇ ಈಗ ಇವನ್ನೇ ಕುಡ್ಸ್ಬೇಕೀಗ.
ಆ ಹೆಂಡತಿ ಕೇಳಿದ್ರೆ ಹೆಂಡತಿ ಗೊತ್ತಿಲ್ಲ, ಹೋಗಿ ಇನ್ನೊಬ್ಳು ನೀನ್ ಹೋದ್ರೆ ಇನ್ನೊಬ್ಳು ಅಂತಾನೆ.
ಅವ್ರಿಬ್ರು ಹಾಕೊಂಡಿದಾರೆ
ಹಾ
ಮನೇಲಿ ಹೆಂಡತಿ ಪ್ರೆಗ್ನೆಂಟು.
ಮೇನ್ ಇವನೇ ಬ್ರೋಕರು, ಇವನೇ ಬ್ರೋಕರ್ ಮೇನು,
ಹಾ
ಹಾ, ಹೆಂಡತಿ ಪ್ರೆಗ್ನೆಂಟು ನೋಡಿ. ಇನ್ನೊಂದ್ ಮಗ ಅವನಲ್ಲ ಇವನು ನೋಡಿ ಸರ್, ಇವನು
ಹಾ ಹಾ
ಇವನೇ ಬ್ರೋಕರ್ ಮೇನು.
ತಂಗಿ ತಂಗಿ ಆಗ್ಬೇಕು ಅವಳು.
ಓಕೆ
ತಂಗಿನೇ ತಲೆ ಅಂತ ಮನ್ನ ಕೇಯ
ತಂಗಿಗೆ ಚಡ್ಡಿ ಚಡ್ಡಿ ಬಿಚ್ಚಿರೋದು ಹೆಂಡತಿ ಮತ್ತೆ ತಂಗಿ, ಹೆಂಡತಿ ಅವನ್ನ ತಲೆ ಹಿಡ್ಬಿಟ್ಟು ಮತ್ತೆ ಇನ್ನೊಬ್ಳು ಆ ತಂಗಿನೂ ತಲೆ ಎಳೆಯಕ್ ಹೋಗವನೆ ಇವನು.
ಓಕೆ. ಈಗ ಒಟ್ಟಾರೆ ಒಂದೇ ಊರವ್ರ ಅವರು?
ಒಂದೇ ಊರವ್ರು ನಮ್ಮ ಇವನು ನಮ್ಮೂರವನು ಇವನು.
ಹಾ ಓಕೆ.
ಬಿಡೋಣ ಬಿಡೋಣ. ಏ ಸುಮ್ಮನಿರಲ್ಲ, ಸುಮ್ಮನೆ ಸುಮ್ಮನೆ.
ಹಾ ಹೇಳಿ ಸರ್, ಹೇಳಿ ಸರ್, ಪ್ಲೀಸ್ ಹೇಳಿ ಸರ್.
ಅಷ್ಟಾಗಿದೆ ಸರ್.
ಈಗ ಇಬ್ರು ಮದುವೆ ಆಗಿದಾನ ಅವತ್ತ?
ಹಾ, ಇಬ್ರು ಊರ್ ಬಂದೊಂದ್ ಮಡಿಕತ್ತಾನಂತ ಹೇಳ್ತಾ ಇದ್ದಾನೆ ಕರ್ಕೊಂಬರಕ್ ಹೋದ್ರೆ.
ಹಾ. ಈಗ ಬೇರೆ ಮೊದಲನೇ ಹೆಂಡತಿ ಬೇರೆ, ಈಗ ಸಪ್ರೇಟ್ ಈಗ.
ಆ ಮೊದಲನೇ ಹೆಂಡತಿ ಇದ್ದಾಳೆ, ಒಂದ್ ಮಗು ಇದೆ, ಮನೇಲಿ ಪ್ರೆಗ್ನೆಂಟು.
ಹಾ ಹಾ
ಅವ್ರ ಹೆಂಡತಿ ಇಲ್ಲೇ ಎಲ್ಲೋ ಇದಾರೆ, ನೋಡ್ತಾ ಇರ್ತಾರೆ, ಇಲ್ಲೇ ಎಲ್ಲೋ ಇದಾರೆ, ನಾನ್ ನೋಡಿಲ್ಲ ಅವ್ರ ಹೆಂಡತಿನ.
ಓಕೆ. ಈಗ ಏನಾಗಿದೆ ಅವ್ರಿಗೆ? ಆತನಿಗೆ ಹೊಡೆದಿರ ಏನು?
ಡ್ರಾಮಾ ಆಡ್ತಾ ಇದ್ದಾನೆ ಅವನು,
ಸುಮ್ನೆ ಡ್ರಾಮಾ, ಸ್ಟೇಷನ್ಗೆ ಹೋಗ್ಬೇಕಲ್ಲ ಅಂತ ಡ್ರಾಮಾ
ಹಾ ಓಕೆ.
ಡ್ರಾಮಾ ಡ್ರಾಮಾ.
ಡ್ರಾಮಾ.
ಸುಧು ಅಂತ ಅವನು ಮೂಲ ನಿವಾಸಿ ತರ್ಸಂದ್ರದವನು. ಅವನು ಬಂದು ಇಲ್ಲಿ ವಾಸವಾಗವ್ರೆ. ಅವ್ರ ಅಪ್ಪ ಎಲ್ಲ ಬಾಳೆ ಮಂಡಿ ಕೆಲಸಕ್ಕೆ ಹೋಗ್ತಾರೆ, ಅವ್ರಮ್ಮ ಮನೇಲೆ ಅವ್ರೆ.
ಹ್ಞೂ
ಅವನಿಗೊಂದು ಮದುವೆ ಆಗೈತೆ. ಆ ಮಗು ಬಂದು ಒಂದು 4 ವರ್ಷದ ಮಗು ಐತೆ. ಈಗ ಅವರು ಪ್ರೆಗ್ನೆಂಟ್ರಿ.
ಹ್ಞೂ
ಇನ್ನೊಂದು ಆಲೆ ಇನ್ನೊಂದು ಒಂದು ತಿಂಗಳೇನೋ ಮಗು ಆಗುತ್ತೆ ಅವ್ರಿಗೆ.
ಹ್ಞೂ.
ಅದಲ್ದೇ ಬಂದು ತಿರ್ಗಾ ಇನ್ನೊಂದು ತುಮಕೂರಲ್ಲಿ ಒಂದು ಮದುವೆ ಆಗಿ ಒಂದು ಹೆಣ್ಮಗು ಐತೆ, ತುಮಕೂರಲ್ಲಿ ಇಡ್ಸಿದ್ದಾನೆ ಅನ್ನೋದೊಂದು ಮಾಹಿತಿ ಐತೆ. ಅದಲ್ದೇ ಸುಧಾ ತಡ್ಸಂದ್ರದಲ್ಲಿ ವೆಂಕಟಾಚಲ ಎನ್ನುವ ಮಗಳ ಹೆಣ್ಮಕ್ಳು, ಅವ್ರಿಗೆ 4 ಹೆಣ್ಮಕ್ಳು, ಎರಡನೇ ಹೆಣ್ಮಕ್ಳನ್ನ ಇವನು ನಿನ್ನೆ ನೈಟು ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ಅಲ್ಲಿಂದ ಮೈಂಡ್ ವಾಶ್ ಮಾಡಿ ಕರ್ಕೊಂಡು ಬಂದು ಎಲ್ಲೋ ಇರಿಸಿದ್ದಾನೆ. ಬಟ್ ಮದುವೆ ಆಗವನೇನೋದೊಂದು ಮಾಹಿತಿ, ಮದುವೆ ಆಗಿಲ್ಲ ಅನ್ನೋ ಮಾಹಿತಿ ಗೊತ್ತಿಲ್ಲ, ಎಲ್ಲೋ ಇರಿಸಿದ್ದಾನೆ. ನಾವು ಇದೇನಪ್ಪ ಇಷ್ಟೊತ್ತು ಗಂಟೆ ಇದ್ದಂಥ ಹೆಣ್ಣು ಮಗಳು ಇಲ್ವಲ್ಲ ಅಂತ 2:30 ಎದ್ದು ನೋಡಿದಾಗ ಅವಳ ಮೊಬೈಲ್ ಒಂದಿತ್ತು, ಬಟ್ ಸಿಮ್ ತಗೊ ಹೊಂಟೋಗಿದ್ದಾಳೆ. ಅದನ್ನು ಬಂದು ನಾವು ಇಲ್ಲಿ ಕುಣಿಗಲ್ಲ ಬಂದು ಟೇಸಲ್ಲಿ ವಿಚಾರಿಸಿದಾಗ ಆ ಸಿಮ್ಮು ಫೋನೊಂದೆಲ್ಲ ತಗೊಬಂದು ಮಧ್ಯರಾತ್ರಿ 1 ಗಂಟೆಲಿ 1:30 ಮಾಡಿರೋ ನಂಬರ್ ಸ್ಟೇಟ್ ಮಾಡಿದಾಗ ಇಂತಿಂಥವ್ರದ್ದು ಅರುಣ್ ಕುಮಾರ್ ಹಾಗೂ ವಸಂತ ಸುಧು ಅನ್ನೋರ್ದು ಮಾಹಿತಿ ಬಂತು. ಅದಾದ ನಂತರ ವಸಂತ ಅವ್ರನ್ನ, ಅವನು ಮೂಲ ನಿವಾಸಿ ತರ್ಸೋರ್ದವನೇ, ಅವನ್ನ ಭೇಟಿ ಮಾಡಿದಾಗ ಅವನು ಹೌದು ಹಿಂಗಿಂಗೆ ಅವರಿಬ್ಬರೇನೋ ಆಗಿನಿಂದ ಒಬ್ರಿಗೊಬ್ರು ಮಾತಾಡ್ತಾ ಇದ್ರು ಅಂತ ಗೊತ್ತಾದಾಗ ವಸಂತನ ಕರ್ಕೊಂಬಂದು ಸ್ಟೇಷನಲ್ಲಿ ನಾವು ಮಾತಾಡಿಸಿದಾಗ ಅವ್ರು ಇಂತಿಂಥ ಜಾಗದಲ್ಲಿ ಅವನೇ ಅಂತ ಅವನು ಸುಳಿವು ಕೊಟ್ಟಾಗ ಅನಂತರ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿದಂಥ ಕಾರಣದಲ್ಲಿ ಅವರಂದ್ರು, ನೋಡಪ್ಪ ನೀವೇ ಒಂದು ಕಾರ್ ಮಾಡ್ಕೊಂಡು ಹೋಗ್ಬಿಟ್ಟು ಅವನ್ನ ಕರ್ಕೊಬನ್ನಿ ಅಂತಂದ್ರು. ಅದರಿಂದ ಅವನು ಹೋಗಿ ಗಿರಿನಗರದಲ್ಲಿ ಅಡುಗೆ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ಅವನು ಮತ್ತು ಅರುಣ್ ಇಬ್ಬರು ಜೊತೆ ಅಡುಗೆ ಕೆಲಸ ಮಾಡ್ತಾಯಿದ್ರು.
ಈಗ ಒದೆ ತಿಂದಲ್ಲ ಅವನು ಅರುಣ್ ಅಂತನಾ?
ಅರುಣ್ ಸುದರ್ಶನ್ ಅಂತ, ಸುಧು ಅಂತ,
ಈಗ ಉದ್ದಕ್ಕಿದ್ನಲ್ಲ ಸುದರ್ಶ್ ಅಂತನ ಅವನು? ಅವನು ಅವನು
ಅವನು ಒಬ್ಬ ವಸಂತ ಅಂತ,
ಅಲ್ಲ, ವಸಂತ ಅಂದ್ರೆ ಅಲ್ಲಿ ಬಿದೋಗಿದ್ನಲ್ಲ ಅವನ ಹೆಸರೇನು?
ಅವನಲ್ಲ ಬಿದೋಗಿವನ ಹೆಸರು ಅವನು ಸುಧು ಅಂತ, ಸುಧು ಸುಧು ಅವನ ಸುಧು, ನಮ್ಗೆ ಅಷ್ಟೇ ಗೊತ್ತಿರೋದು.
ಸುದರ್ಶನ್ ಅಂತನ ಏನು? ಹಾ
ಅವನು ಆ ಹುಡುಗಿನ ಮೈಂಡ್ ವಾಶ್ ಮಾಡಿ, ಎರಡು ಮದುವೆ ಆಗಿದ್ರು ಸುಧಾ ಮೈಂಡ್ ವಾಶ್ ಮಾಡಿ ಕರ್ಕ ಬಂದವನೇ.
ಈಗ ಎರಡು ಮದುವೆ ಆಗಿದೆ, ಅಲ್ಲೇ ಇನ್ನೊಂದು ಮನೆ ಆಗಾಗ
ಇನ್ನೂ ಒಂದು ಹುಡುಗಿನ ಅವನು ಎತ್ತಾಕೊಂಡು ಬಂದಿರೋದು ನೈಟ್ ಅಂಡ್ ನೈಟು.
ಓಕೆ ಓಕೆ, ಇಬ್ರಿಗೂ ಮದುವೆ ಆಗಿದ್ದಾನೆ, ಇದಕ್ಕಿನ್ನ ಆಗಿಲ್ಲ.
ಅದೆಷ್ಟು ಅದು ಇನ್ನೂ ಗೊತ್ತಿಲ್ಲ. ಅದು ಇನ್ನೂ
ಅಲ್ಲ, ಈಗ ಇಲ್ಲೊಂದು ಆಗಿದ್ದು ಮತ್ತೆ ತುಮಕೂರಲ್ಲಿ ಆಗಿದ್ದು ಎರಡು ಆಲ್ರೆಡಿ ಮದುವೆ ಆಗಿದ್ದಾನೆ.
ಮದುವೆ ಆಗಿದ್ದಾನೆ.
ಹಾ,
ಇದು ಆಗಿದ್ದದು ಆಗಿಲ್ವೋ ಇನ್ನೂ ನಮಗೆ ಮಾಹಿತಿ ಇಲ್ಲ. ಅದು ಆ ಹುಡುಗಿನ ಕರ್ಸ್ತೀನಿ ಅಂತೇಳಿ ಕರ್ಸಿಸ್ಬೇಕು ಅವನ್ನ.
ಈಗ ಅವನು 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 ಹಾ,
ಅಲ್ಲಿಂದ ಬಂದಮೇಲೆ ಕೇಸಲ್ಲಿ ಮಾತಾಡಿ.
ಈಗ ಆ ಹುಡುಗಿ ಏನು ಎಜುಕೇಶನ್ ಮಾಡ್ತಾ ಐತೆ?
ಆ ಹುಡುಗಿ PUC ಮಾಡೈತೆ.
ಮಾಡೈತೆ, ಮನೇಲೇ ಐತೆ.
ಆ ಮನೇಲೇ ಐತೆ.
ಸರಿ, ನೀವು ಅಲ್ಲಿ ಸ್ಥಳೀಯರ? ನೀವು ತಡ್ಸಂದ್ರ ಗ್ರಾಮದರ ನೀವು?
ಇಲ್ಲ, ನಾವು ತಡ್ಸಂದ್ರ ಗ್ರಾಮದವರಲ್ಲ. ಆ ಹುಡುಗಿ ಬಂದು ನಮ್ಮೂರಲ್ಲಿತ್ತು.
ಹಾ, ಇವನು ಈಗ ಸುಧು ಅಂತ ಅನ್ನೋನು ಯಾವ ಊರವನು?
ಅವ್ರ ಬಾವರು ನಮ್ಮೂರವರು. ಅವನು ಮೂಲ ತಡ್ಸಂದ್ರದವನು.
ಹಾ,
ಬಂದು ಅವರು ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಇಲ್ಲೇ ಸೆಟ್ಲ್ ಆಗಿದ್ದಾರೆ ಕುಣಿಗಲಲ್ಲಿ.
ಕುಣಿಗಲ್ನಲ್ಲಿ. ನೀವು ಇಲ್ಲೇ ಕುಣಿಗಲಲ್ಲೇ ಇರೋದು.
ಇಲ್ಲ, ನಾವು ಮದ್ದೂರಲ್ಲಿರೋದು. ಇಲ್ಲಿಗೆ ಇದು ಕೊಕ್ಕೋಕನೆ ಬಂದು ನಾವು ಅವರು ಅಣ್ಣಾರೇ ಆಗ್ಬೇಕು ನಾವು.
ಈ ಮಾಹಿತಿ ತಿಳಿದಿದ್ದಂಗೆ ಬಂದ್ರಿ ನೀವು. ಸರಿ ಅಣ್ಣ, ಆಯ್ತಣ್ಣ. ನಿಮ್ಮ ಹೆಸರು?
ಯೋಗೇಶ್ ಅಂತ.
Okay, thank you.